ನಮಸ್ಕಾರ ಸ್ನೇಹಿತರೆ, ಈ ಸಮ್ಮರ್ಗೆ ಒಂದೊಳ್ಳೆ ಟಿಪ್ಸ್ ಕೊಡೋಣ ಅಂದ್ಬಿಟ್ಟು, ಸಮ್ಮರಲ್ಲಿ ಯಾವ ರೀತಿ ಗಿಡ ಹಾಕಿದ್ರೂ ತುಂಬ ಚೆನ್ನಾಗಿ ಚಿಗುರುತ್ತೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ನೀವು ಗೊಬ್ಬರ ಹಾಕ್ರಿ ಬಿಡ್ರಿ, ಏನು ಬೇಕಾದರೂ ಮಾಡಿ ತುಂಬ ಚೆನ್ನಾಗಿ ನಮ್ಮ ಗಿಡಗಳು ಬರುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಕೆಲವೊಂದಷ್ಟು ಎಲ್ಲಿ ಬೇಡವಾದ ಗಿಡಗಳು ಬಂದಿದೆ ಅದನ್ನೆಲ್ಲ ಕಿತ್ಬಿಟ್ಟು ನಾವು ನಮಗೆ ಬೇಕಾಗಿರುವಂತಹ ಗಿಡಕ್ಕೆ ಒಳ್ಳೆ ಆರೈಕೆ ಕೊಡಬೇಕು. ಅದೊಂದು ಮೊದಲನೇ ಟಿಪ್ಸು. ಯಾಕಂದರೆ ಬೇಡವಾದದ್ದು ಅಂದರೆ ಸುತ್ತಮುತ್ತ ಎಲ್ಲ ಅದನ್ನು ಈ ಅಂಶನ, ಒಳ್ಳೆ ಅಂಶನ ಅದು ತೊಗೊಂಬಿಟ್ರೆ ಮುಖ್ಯವಾದ ಗಿಡಕ್ಕೆ ತೊಂದರೆ ಆಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಕೆಲವೊಂದಷ್ಟು ಬೇಡವಾದ ಗಿಡಗಳನ್ನೆಲ್ಲ ತೆಗೆದು ಮತ್ತು ಆ ಮಣ್ಣನ್ನೆಲ್ಲ ರೀಪಾಟಿಂಗ್ ಅಂದರೆ ಕೆಲವೊಂದಷ್ಟು ಹಾಳಾಗಿದ್ದರೆ ಫುಲ್ಲು ಪಾಟ್ ಸಮೇತ ತೆಗೆದು ಬೇರು ಹೆಚ್ಚಿಗೆ ಬೆಳೆದಿದ್ರೆ ಕಟ್ ಮಾಡಿ ಆನಂತರ ನಾವು ಬೇರೆ ಮಣ್ಣು ಗೊಬ್ಬರ ಎಲ್ಲನೂ ಹಾಕಿ ನಾವು ರೀಪಾಟ್ ಮಾಡಬೇಕಾಗತ್ತೆ. ಇಲ್ಲ ನಾವು ಆ ಸುತ್ತು ಬರೀ ನಮ್ಮ ಪಾಟಿನ ಸುತ್ತು ಸ್ವಲ್ಪ ಎಲ್ಲ ಕೆದಕ್ಬಿಟ್ಟು ಮಣ್ಣು ಬೇಕಾದದಷ್ಟು ಮಣ್ಣನ್ನು ಹಾಕಿ ನಾವು ಮಾಡೋದಾದರೆ ಅದನ್ನು ಸಹ ನಾವು ಮಾಡಬಹುದು. ಇಲ್ಲಿ ನೋಡಿ, ನಾನು ಕಡ್ಡಿ ಹಾಕಿದ್ದೀನಿ, ಕರಿಬೇವು ಕಡ್ಡಿ ಎಷ್ಟು ಚೆನ್ನಾಗಿ ಚಿಗುರಿದೆ. ಇಲ್ಲಿ ಕಡ್ಡಿ ಹಾಕಿನೇ ನಾನು ಮನೆಗೆ ಕರಿಬೇವು ತಂದಾಗ ಕಡ್ಡಿ ಹಾಕಿ ನಾನು ಕರಿಬೇವು ಗಿಡನ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಹೊರಗಡೆಯಿಂದ ತರಬೇಕು, ವೇಸ್ಟ್ ಡಬ್ಬ ಇದ್ದರೂ ಸರಿಯೇ, ಈ ರೀತಿಯೇ ನಮ್ಮ ಗಾರ್ಡನ್ ನಾವು ಮಾಡ್ಕೊಳ್ಬಹುದು. ತುಂಬ ದುಡ್ಡು ಹಾಕಿ ಮಾಡ್ಕೋಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಇದೆಲ್ಲ ನೋಡಿ, ಇವಾಗ ನಾನು ಕೆಲವೊಂದಷ್ಟು ಮಾವಿಂದು ಎಲೆ ಉಪಯೋಗಕ್ಕೆ ಬರುತ್ತೆ ಅನ್ನೋ ಕಾರಣಕ್ಕೆ ಹಾಕಿದ್ದೀನಿ. ಕೆಲವೊಂದು ಹೀಗೆ ಬೇಡವಾದದ್ದು ಬೇಕಾದದ್ದು ಅಂತ ಎಲ್ಲ ನೋಡಿ ಇವಾಗ ನಾನು ಕ್ಲೀನಾಗಿ ಕಟ್ ಮಾಡಬೇಕಾಗತ್ತೆ ಕೆಲವೊಂದಷ್ಟು ಗಿಡಗಳನ್ನ, ಚಿಗುರು ಬರಲಿ ಅಂದ್ಬಿಟ್ಟು. ಈ ಬೇಸಿಗೆ ಕಾಲದಲ್ಲಿ ನಾವು ಯಾವ ರೀತಿ ಗಿಡನ ಕಟ್ ಮಾಡಿದ್ರೂ ಚಿಗುರುತ್ತೆ, ಯಾವ ರೀತಿ ಗೊಬ್ಬರ ಹಾಕಲಿ ಹಾಕದೇ ಇರಲಿ ಕ್ಲೀನಾಗಿ ನಮಗೆ ಗಿಡ ಹಾಳಾಗಲ್ಲ. ಆದರೆ ಏನಪ್ಪ ಅಂದರೆ ಟೈಮ್ ಸರಿಯಾಗಿ ಕರೆಕ್ಟಾಗಿ ನಾವು ನೀರನ್ನು ಹಾಕಬೇಕು. ನೀರಿಲ್ಲ ಅಂದರೆ ಗಿಡ ಒಣಗ್ಬಿಡುತ್ತೆ.
ಚಿನ್ನು ಸ್ವಲ್ಪ ಪುದೀನ ಕಟ್ ಮಾಡ್ಕೋಬೇಕು.
ಅದಕ್ಕೋಸ್ಕರ ಇವಾಗ ನಾನು ಸ್ವಲ್ಪ ಎಲ್ಲನೂ ನೋಡಿ ಇವಾಗ ಯಾವುದು ಬೇಕು ಯಾವುದು ಬೇಡ ಅನ್ನೋದನ್ನು ಪರಿಶೀಲನೆ ಮಾಡಿ ಇವಾಗ ನಾನು ಪಾಟನ್ನ ರೀಪಾಟ್ ಮಾಡಬೇಕು. ಅದಕ್ಕೆ ಕೆಲವೊಂದಷ್ಟು ಮಾಹಿತಿ ಇನ್ನೊಂದು ಏನಪ್ಪ ಅಂದರೆ, ಇದೆಲ್ಲ ಮಾಡಾದ್ಮೇಲೆ ಗಿಡಕ್ಕೆ ಹಾನಿಯಾಗಿರುತ್ತೆ.
ಅದೇ ಅಲ್ಲಿ ನೀನು ಸ್ಟೂಲ್ ಹಾಕೊಂಡು ಕುತ್ಕೊಂಡ್ಬಿಡು. ಕತ್ರಿ ತಗೋ.
ಏನಂದರೆ ನಾವು ಆ ಬುಡನೆಲ್ಲ ಸ್ವಲ್ಪ ಕೆದಕಿರ್ತೀವಲ್ವ, ಗಿಡಕ್ಕೆ ಹಾನಿಯಾಗಿರುತ್ತೆ. ಅದಕ್ಕೊಂದೊಳ್ಳೆ ಬೇಸಿಗೆ ಗೊಬ್ಬರ ಬೇಸಿಗೆ ಗೊಬ್ಬರ ಅದನ್ನು ಹಾಕ್ಬಿಟ್ರೆ ಎಂಥದ್ದು ಬೇಕಾದರೂ ಚಿಗುರು ಬಿಡುತ್ತೆ. ಚಿಗುರಲ್ಲ ಅನ್ನುವಂಥ ಗಿಡಗಳು ಚಿಗುರು ಬಿಡುತ್ತೆ. ಅದನ್ನು ನಾನು ಹಾಕಿ ತೋರಿಸ್ತೀನಿ ಸ್ನೇಹಿತರೆ. ಬೇಸಿಗೆಯಲ್ಲಿ ಹಾಕುವಂತಹ ಒಳ್ಳೆ ಫುಡ್ಡು ಸ್ನೇಹಿತರೆ, ಅದನ್ನು ಖಂಡಿತವಾಗ್ಲೂ ನಮ್ಮ ಗಿಡಕ್ಕೆ ಈ ಬೇಸಿಗೆಗಾಲದಲ್ಲಿ ಹಾಕೋದು ತುಂಬ ಚೆನ್ನಾಗಿ ಗಿಡಗಳು ಇನ್ನೇನು ಹೊಟ್ಟೆ ಹೋಯ್ತು, ಒಣಗೋಗ್ಬಿಟ್ಟಿದೆಯಲ್ಲಪ್ಪ, ಬಿಸಾಕ್ಬೇಕಲ್ಲಪ್ಪ ಅನ್ನೋ ಅಂಥ ಗಿಡನೂ ಚಿಗುರು ಬಿಡುತ್ತೆ ಸ್ನೇಹಿತರೆ.
ಹ್ಞೂ.
ಆ ಒಂದು ಫುಡ್ಡನ್ನು ಇವಾಗ ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ನಾನು ಆ ಫುಡ್ಡನ್ನು ಹಾಕ್ತೀನಿ. ನಿಮ್ಮ ಗಿಡನೂ ಹೇಗೆ ತುಂಬ ಚೆನ್ನಾಗಿ ಬರುತ್ತೆ ನೋಡ್ತಾ ಇರ್ರಿ. ಹಸ್ರು ಹಸ್ರಾಗಿರತ್ತೆ ನೋಡ್ರಿ, ಈ ಥರ ಒಣಗಿರೋದು ಎಲ್ಲ ಸರಿ ಹೋಗ್ಬಿಡುತ್ತೆ ಸ್ನೇಹಿತರೆ. ಎಷ್ಟು ಚೆನ್ನಾಗಾಗುತ್ತೆ ನಮ್ಮ ಗಿಡ ಅಂದರೆ ಹಸ್ರು ಹಸ್ರಾಗಿ ಚಿಗುರ್ಕೊಂಬಿಡುತ್ತೆ. ಹೆಚ್ಚು ನಾವು ಈ ಬೇಸಿಗೆಗಾಲದಲ್ಲಿ ಬಳಸೋ ಅಂತಹ ಫುಡ್ಡು ಅದನ್ನು ನಮ್ಮ ಗಿಡಕ್ಕೆ ಇವಾಗ ಎಲ್ಲ ನಾನು ಬೇಡವಾದ ಗಿಡ ಎಲ್ಲ ತೆಗೆದು ಅದನ್ನೆಲ್ಲ ಶುದ್ಧ ಮಾಡಿ ಇವಾಗ ನಾನು ನಮ್ಮ ಗಿಡಕ್ಕೆ ಒಳ್ಳೆ ಆಹಾರ ಕೊಡ್ತೀನಿ. ನೋಡಿ, ಗೊಬ್ಬರ ಎಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ಅದು ಗೊಬ್ಬರ ಹಬೆಯಲ್ಲಿ ಗಿಡ ಹಾಕಿದ್ರೆ ಸುಟ್ಟೋಗುತ್ತೆ. ಸ್ವಲ್ಪ ದಿನಗಳು ಬಿಟ್ಟು ಆಮೇಲೆ ಮೇಲೆ ಮಣ್ಣು ಮರಳೆಲ್ಲ ಹಾಕಿ ನೀಟಾಗಿ ಗಿಡ ಹಾಕಬೇಕು. ಇಷ್ಟೇ ಸ್ನೇಹಿತರೆ ನಮ್ಮ ಗಿಡದ ಸ್ನೇಹಿತರು.
ಏಕೆ? ಹ್ಞೂ, ಹೋಗೋಣ ನಡಿ.